ಹದಿನೆಂಟು ಲಕ್ಷ ರು ವೆಚ್ಚದಲ್ಲಿ ಚನ್ನರಾಯಪಟ್ಟಣ ಪುರಸಭೆಯ ಎರಡನೇ ವಾರ್ಡಿನಲ್ಲಿ ಯುಜಿಡಿ ಹಾಗೂ ಚರಂಡಿ ಕಾಮಗಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದ್ದಾರೆ. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಪುರಸಭಾ ಸದಸ್ಯೆ ಸುಜಾತ ಸೇರಿದಂತೆ ಎರಡನೇ ವಾರ್ಡಿನ ಸಾರ್ವಜನಿಕರು, ಮುಖಂಡರು ಉಪಸ್ಥಿತರಿದ್ದು ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಒಂದೇ ನಮ್ದು ಇಪ್ಪತ್ತೆಂಟರಲ್ಲಿ ಒಂದು ಅರ್ಧ ಗಂಟೆ ಇಟ್ಕೊಂಬ ಕೆಳಗೆ ಇಟ್ಕೊಂಬ ಸಾಕು. ಹಿಂಬಲ್ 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 ಹಿಂಬಲ್. ಓಕೆ ನೋಡ್ರೆ, ಸ್ಥಳೀಯ ನಾಗಶೇನವರು ಎಲ್ಲ ಮಿಲಿಟರಿ ರಿಟೈರ್ಡ್ ಹಾಗೂ ಎಲ್ಲ ಸ್ಥಳೀಯ ಎಲ್ಲ ವೆಚ್ಚದಲ್ಲಿ ಈ ಒಂದು ರಸ್ತೆಗೆ ಯು ಜಿ ಡಿ ಸೌಲಭ್ಯ ಮತ್ತು ಡ್ರೈನೇಜ್ಗೆ ಇವತ್ತು ಗುದ್ಲಿ ಪೂಜೆಯನ್ನ ವಿಶೇಷವಾಗಿ ನೆರವೇರಿಸಿದ್ದೇವೆ. ಇದಾದ ಮೇಲೆ ಅದಕ್ಕೆ ರಸ್ತೆನೂ ಕೂಡ ಅಭಿವೃದ್ಧಿ ಪಡಿಸ್ತಕ್ಕಂಥದಕ್ಕೆ ಅವಕಾಶ ಮಾಡೋಣ. ಮುಂದೆ ಹೋದ್ರೆ ಲೆಫ್ಟ್ ಪಾಯಿಂಟ್ ಕೂಡ ಹಿಂದೆ ಒಂದು ಪರಿಶೀಲನೆ ಮಾಡಿದ್ದು, ಅದು ಕೂಡ ಆ ರಸ್ತೆ ಮಾಡುವಂತ ಸಂದರ್ಭ ಅದು ಕೂಡ ಮಾಡಿಸ್ಕೊಡುವಂಥದ್ದಕ್ಕೆ ಅವಕಾಶ ಮಾಡೋಣ. ಒಟ್ಟಾರೆ ಈ ವಾರ್ಡ್ನಲ್ಲಿ ಆದ್ಯತೆ ಮೇರೆಗೆ ಹಂತ ಹಂತವಾಗಿ ಬಹುತೇಕ ರಸ್ತೆಗಳ ಅಭಿವೃದ್ಧಿ, ಒಂದು ಸ್ವಚ್ಛತೆ ದೃಷ್ಟಿಯಿಂದ ಡ್ರೈನೇಜ್ಗಳು ಎಲ್ಲನೂ ಕೂಡ ವಿಶೇಷವಾಗಿ ಅಭಿವೃದ್ಧಿ ಪಡಿಸ್ತಕ್ಕಂಥದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ರೈಲ್ವೆ ರೋಡ್ ಇರ್ಬೋದು, ಇನ್ನೊಂದು ಆ ಕಡೆ ರೈಲ್ವೆ ರೋಡ್ ಇರ್ಬೋದು, ಅದ್ರ ಜೊತೆಗೆ ಇನ್ನು ಆ ಭಾಗದಲ್ಲಿ ಇನ್ನೊಂದು ಎರಡು ಮೂರು ರೋಡ್ಗಳಾಗಬೇಕಾಗಿದೆ. ನಮ್ಮ ಸುಜಾತ ಅವರು ಕೂಡ ತಿಳಿಸಿದ್ದಾರೆ ಮೀಟಿಂಗ್ನಲ್ಲಿ. ನಮ್ಮ ನಿಂಗೇಗೌಡರು ಕೂಡ ಸ್ಥಳೀಯವಾಗಿ ಸಾಮಾನ್ಯವಾಗಿ ಇಲ್ಲಿ ಏನಾದರೂ ಅಭಿವೃದ್ಧಿಗಳಾಗಬೇಕಾದ್ರೆ ಅವರು ಕೂಡ ಬಂದು ನಮಗೆ ಸೂಚನೆ ನೀಡಿ ಇದಾಗಲೇಬೇಕು ಅಂತ ಒತ್ತಾಯಗಳನ್ನು ಕೂಡ ಮಾಡ್ತಿದ್ದಾರೆ. ಅವರೆಲ್ಲರ ಒಂದು ಕೋರಿಕೆ ಹಾಗೂ ಸ್ಥಳೀಯ ನಾಗರಿಕರ ಒಂದು ಕೋರಿಕೆ ಮೇರೆಗೆ ಮಾನ್ಯ ಅಧ್ಯಕ್ಷರು ನಮ್ಮ ಮೋಹನ್ ಅವರು ಕೂಡ ನಗರದಲ್ಲಿ ಕಾಳಜಿ ಇಟ್ಕೊಂಡು ನಾವು ನಾವೇನು ಸಲಹೆ ಮಾರ್ಗದರ್ಶನವನ್ನು ಮಾಡ್ತೀವಿ, ಜರೂರಾಗಿ ಟೆಂಡರ್ ಪ್ರಕ್ರಿಯೆಗಳನ್ನು ಮುಗಿಸಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ಆಸಕ್ತಿ ಇಟ್ಕೊಂಡು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಕೂಡ ವಿಶೇಷವಾಗಿ.